Hi friends, welcome back to AV Shetty channel. ಏನಿದು ಊಟದ ಫೋಟೋ ಇಟ್ಟಿದ್ದೀನಿ ಅಂತ ನೋಡ್ತಿದ್ದೀರಾ? ಎಸ್, ನಿಜ. ಊಟ ಯಾರಿಗೆ ತಾನೇ ಬೇಕಿಲ್ಲ, ಅದಕ್ಕೋಸ್ಕರನೇ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನಾವು ಎಷ್ಟು ರುಚಿಕರವಾದ, ಎಷ್ಟು ಶುಚಿಯಾದ ಊಟವನ್ನು ಮಾಡ್ತೀವೋ ಅಷ್ಟು ಆರೋಗ್ಯಕರವಾಗಿ ಜೀವಿಸ್ತೀವಿ. ನಾವು ಹೆಲ್ದಿಯಾಗಿ ಇರಬೇಕು ಅಂತಂದರೆ ವಿಧ ವಿಧವಾದ ರುಚಿಯಾದ ಆಹಾರವನ್ನು ಸೇವಿಸಬೇಕು. ಅದರಲ್ಲೂ ರೊಟ್ಟಿ, ಚಪಾತಿ, ಫುಲ್ಕ ಈ ರೀತಿ ಅನೇಕ ಪೌಷ್ಟಿಕಾಂಶಯುಕ್ತ ಆಹಾರ ಮತ್ತು ಧಾನ್ಯಗಳಿಂದ ಮಾಡಿದಂಥ ಆಹಾರ ಹಾಗೂ ತರಕಾರಿಗಳನ್ನು ಸೇರಿಸಿ ತಿನ್ನೋದ್ರಿಂದ ಹೆಲ್ದಿಯಾಗಿರ್ತೀವಿ. ಸೊ ನಮ್ಮ ಸೌತ್ ಇಂಡಿಯನ್ ಡಿಶಸ್ಸನ್ನು ಯಾರಿಗೆ ಬೇಕಾದರೂ ಕೇಳಿ ಬಾಯಿ ಚಪ್ಪರಿಸಿ ತಿನ್ನುವಂಥ ರುಚಿ ಅದರಲ್ಲಿರುತ್ತೆ. ಅಂತಹ ಒಂದು ಬಾಯಿ ಚಪ್ಪರಿಸಿ ತಿನ್ನುವಂತಹ ಅಮ್ಮನ ಕೈತುತ್ತು, ಅಮ್ಮನ ಊಟ ನೆನೆಸುವಂತಹ ಒಂದು ಸ್ಥಳಕ್ಕೆ ನಿಮ್ಮನ್ನೀಗ ಕರ್ಕೊಂಡು ಹೋಗ್ತಿದ್ದೀನಿ. ಬನ್ನಿ ಹಾಗಾದರೆ ಆ ಸ್ಥಳ ಯಾವುದು ಅಂತಂದರೆ ಅಪ್ಪ ಅಮ್ಮ ರೊಟ್ಟಿ ಕೇಂದ್ರ. ಇದು ರಾಯಚೂರಿನ ಬೋಳಮಾನದೊಡ್ಡಿ ರಸ್ತೆ ಹತ್ತಿರ ಬರುತ್ತೆ. ಹೆಣ್ಣು ಮಕ್ಕಳ ಹುಡುಗಿಯರ ನರ್ಸಿಂಗ್ ಹಾಸ್ಟೆಲ್ ಮುಂದೆ ಇದೆ. ಆ ಕೇಂದ್ರದ ಎರಡು ಮೊಬೈಲ್ ನಂಬರ್ಗಳು ನಿಮಗಿದರಲ್ಲಿ ಕಾಣಿಸ್ತಿದ್ದಾವೆ. ಹಾಗಾದರೆ ಈ ಅಪ್ಪ ಅಮ್ಮ ರೊಟ್ಟಿ ಕೇಂದ್ರದಲ್ಲಿ ಏನೇನು ಸ್ಪೆಷಲ್, ಯಾವ ಥರ ಅಡುಗೆ ಸಿಗುತ್ತೆ ಅನ್ನೋದನ್ನು ಈಗ ನೋಡ್ತಾ ಹೋಗೋಣ ಫ್ರೆಂಡ್ಸ್. ಮೊದಲನೇದಾಗಿ ಬಿಸಿ ಬಿಸಿಯಾದಂತಹ ಕೈಯಿಂದ ಮಾಡಿದಂತಹ ಜೋಳದ ರೊಟ್ಟಿ ಸಿಗುತ್ತೆ. ಜೊತೆಗೆ ಬಿಸಿಯಾದ ಚಪಾತಿ ಸಿಗ್ತವೆ. ನುಗ್ಗೆಕಾಯಿ ಸಾರಂತೂ ಬಾಯಿ ಚಪ್ಪರಿಸಿ ತಿನ್ನೋ ರೀತಿ ಇರುತ್ತೆ. ಹಾಗೆ ಮಜ್ಜಿಗೆ ಸಾರು ಬೇಸಿಗೆಯಲ್ಲಿ ತಂಪಾಗಿರುತ್ತದೆ. ಘಮ ಘಮ ಪುಳಿಯೋಗರೆ ಸಿಗುತ್ತೆ. ಗಟ್ಟಿಯಾದ ಗಟ್ಟಿ ಬೇಳೆ, ವಿಧ ವಿಧವಾದ ಸಾಂಬಾರುಗಳು, ತುಂಬ ವಿಧವಾದ ಕಾಳುಗಳಿಂದ ಮಾಡಿದಂತಹ ಹಿಂಡೆ ಪಲ್ಯಗಳು, ಹಸಿರು ತರಕಾರಿ ಪಲ್ಯಗಳು, ಚೌಳೆಕಾಯಿ ಪಲ್ಯ, ಇಂತಹ ಮುಂತಾದ ಹಸಿರು ತರಕಾರಿ ಪಲ್ಯಗಳು, ಉಪ್ಪಿನಕಾಯಿ, ನೋಡಲು ಆಕರ್ಷಕವಾದ ಚಿತ್ರಾನ್ನ, ಹಪ್ಪಳ, ಸಂಡಿಗೆ, ಮಸಾಲ ರೊಟ್ಟಿ ಕೂಡ ರುಚಿಯಾಗಿರುತ್ತೆ. ಇನ್ನು ದರಗಳನ್ನು ಕೇಳ್ತೀರಾ? ಇದರಲ್ಲಿ ನೋಡ್ಬೋದು ನೀವು, ತುಂಬ ಕಡಿಮೆ ಬೆಲೆಗೆ 20 ರೂಪಾಯಿ, 30 ರೂಪಾಯಿಗೆ ರೊಟ್ಟಿ ಕಾಯಿ ಪಲ್ಯ, ಚಿತ್ರಾನ್ನ, ಈ ರೀತಿ ತುಂಬ ವೆರೈಟಿ ಊಟಗಳನ್ನು ನೀವು ಪಡೆಯಬಹುದು. ಹಾಗಾದರೆ ಬನ್ನಿ, ಇನ್ನೂ ಏನೇನೆಲ್ಲ ಇಲ್ಲಿ ಸಿಗುತ್ತೆ ಅಂತಂತ ಒಂದ್ಸಾರಿ ನೋಡೋಣ. ಕಟಿ ರೊಟ್ಟಿ ಸಿಗ್ತವೆ, ಜೊತೆಗೆ ಶುಚಿಯಾಗಿ ಪ್ಲಾಸ್ಟಿಕ್ ಕವರ್ನಲ್ಲಿ ಹಾಕಿಡುತ್ತಾರೆ. ಜೊತೆಗೆ ಬಾಯಿ ಚಪ್ಪರಿಸಲು ಮಂಡಕ್ಕಿ, ಹಸಿರು ಚುಡುವ, ಕೆಂಪು ಮಂಡಕ್ಕಿ, ಕೆಂಪು ಚುಡುವ, ಜೊತೆಗೆ ತುಂಬ ರುಚಿ ರುಚಿಯಾಗಿ ತಿನ್ನಬಹುದಾದ ಹಪ್ಪಳ ಸೆಂಡಿಗೆ, ಮೆಕ್ಕೆಜೋಳದ ಅವಲಕ್ಕಿ ಹಾಗೂ ಈರುಳ್ಳಿ ಹಪ್ಪಳ ಅಂತೂ ತುಂಬ ಸವಿಯಾಗಿ ರುಚಿಯಾಗಿರುತ್ತವೆ.
ಬಾಯಿಗೆ ನೆಂಚಿಕೊಳ್ಳಲು ವಿಧ ವಿಧವಾದ ಮಾವಿನಕಾಯಿ, ಟೊಮ್ಯಾಟೊ, ಮೆಣಸಿನಕಾಯಿ, ಮಿಕ್ಸ್ಡ್ ವೆಜ್ ಅಂತಹ ಉಪ್ಪಿನಕಾಯಿಗಳು, ಬಾಯಿ ಚಪ್ಪರಿಸಲು ರುಚಿಗೆ ಹಪ್ಪಳ, ಸಂಡಿಗೆ, ಸಿಹಿ ಪೇಡ, ಶೇಂಗಾ ಚಿಕ್ಕಿ, ಖಾರ, ಉಪ್ಪಿನಕಾಯಿ, ಮಾವಿನಕಾಯಿ ಉಪ್ಪಿನಕಾಯಿ, ನಿಂಬೆಹಣ್ಣಿನ ಉಪ್ಪಿನಕಾಯಿ, ಈ ರೀತಿ ಎಲ್ಲ ರೀತಿಯ ಆಹಾರ ಇಲ್ಲಿ ಸಿಗುತ್ತೆ. ಅಷ್ಟೇ ಅಲ್ಲದೆ ಹಸಿ ಹಸಿರಾದಂತಹ ಫ್ರೆಶ್ ಆದಂಥ ತರಕಾರಿಗಳನ್ನು ಕೂಡ ಇವರಲ್ಲಿ ಸಿಗುತ್ತವೆ. ಹಾಗಲಕಾಯಿ, ನುಗ್ಗೆಕಾಯಿ, ಚವಳೆಕಾಯಿ, ಆಲೂಗಡ್ಡೆ, ಈರುಳ್ಳಿ, ಟೊಮ್ಯಾಟೊ, ಬೆಂಡೆಕಾಯಿ, ಬದನೆಕಾಯಿ, ಪುಂಡೆ ಪಲ್ಯ, ಸೋರೆಕಾಯಿ, ಹೀರೆಕಾಯಿ. ನೋಡಿ ಎಷ್ಟು ಹಸಿರಾದಂತಹ ತರಕಾರಿಗಳು. ಜೊತೆಗೆ ನಿಂಬೆಹಣ್ಣು, ಅಲ್ಲ, ಬೆಳ್ಳುಳ್ಳಿ, ಕೊತ್ತಂಬರಿ, ಕರಿಬೇವು, ಪುಂಡಿ ಪಲ್ಯ, ಹಸಿರಾದಂತಹ ಫ್ರೆಶ್ ತರಕಾರಿಗಳನ್ನು ಕೂಡ ನೀವು ಇಲ್ಲಿ ಕಡಿಮೆ ಬೆಲೆಗೆ ಪಡೆಯಬಹುದು. ಹಸಿಮೆಣಸಿನಕಾಯಿ, ಕ್ಯಾರೆಟ್, ಸೌತೆಕಾಯಿ ಎಲ್ಲವೂ ಇಲ್ಲಿ ಸಿಗುತ್ತವೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇಂಥ ಒಂದು ಒಳ್ಳೆ ಪ್ಲೇಸನ್ನು ನಾವು ಕೂಡ ಭೇಟಿಯಾಗೋಣ, ನೀವು ಕೂಡ ಭೇಟಿಯಾಗ್ತೀರಾ ಅಂತ ತಿಳ್ಕೊಂಡಿದ್ದೀನಿ. So bye friends, thank you for watching this video. Please visit ಅಪ್ಪ ಅಮ್ಮ ರೊಟ್ಟಿ ಕೇಂದ್ರ. Bye bye.